ಗಂಗಯ್ಯ ಈ ವಿಚಾರವನ್ನು ಕಿರಣ್ ಬಳಿ ಹೇಳ್ತಾರೆ. ಗಂಗಯ್ಯ ಈ ವಿಷಯನ ಕಿರಣ್ಡ ಪನ್ಪೆರು. ನೀವು ಹೇಗೆ ಹೇಳ್ತೀರೋ ಹಾಗೆ ಅಂತ ಕಿರಣ್ ಹೇಳ್ತಾನೆ. ಈರ್ ಎಂಚ ಪನ್ಪರು ಅಂಚ ಪಂದ್ ಕಿರಣ್ ಪನ್ಪೆ. ಗಂಗಯ್ಯ ಒಂದು ಒಳ್ಳೆ ದಿನ ನೋಡಿ ಕಿರಣ್ ಮತ್ತು ಕಾವೇರಿಗೆ ಮದುವೆ ಮಾಡಿಸ್ತಾರೆ. ಗಂಗಯ್ಯ ಒಂಜಿ ಎಡ್ಡೆ ದಿನ ತೂದು ಕಿರಣ್ ಬೊಕ್ಕ ಕಾವೇರಿಗ್ ಮದಿಮೆ ಮನ್ಪೆರು. ಬಂದ ಸ್ವಲ್ಪ ದಿನದಲ್ಲೇ ಕಾವೇರಿ ಮನೆಗೆ ಹೊಂದಿಕೊಳ್ತಾಳೆ. ಬತ್ತಿನ ಒಂತೆ ದಿನೋಟೆ ಕಾವೇರಿ ಇಲ್ಲಗು ಹೊಂದೊಂದು ಪೋಪಲು. ಆದರೆ ಮಾಲತಿಗೆ ಕಾವೇರಿಯ ಮೇಲೆ ಕೋಪ. ಆಂಡ ಮಾಲತಿಗ್ ಕಾವೇರಿನ ಮಿತ್ತು ಬೆಚ್ಚ. ಮಾಲತಿಗೆ ಶ್ರೀಮಂತ ಸೊಸೆ ಸಿಗಲಿಲ್ಲ ಎಂಬ ಬೇಜಾರು. ಮಾಲತಿಗ್ ಕಾಸ್ತ ಮರ್ಮಲ್ ತಿಕ್ಕಜಲು ಪನ್ಪಿನ ಬೇಜಾರು. ಕಾವೇರಿಯ ಮನಸ್ಸು ನೋವು ಆಗೋ ಹಾಗೆ ನಡ್ಕೊಳ್ತಾ ಇದ್ಲು. ಕಾವೇರಿನ ಮನಸ್ಸು ಬೇನೆ ಆಪಿಲಕ ನಡತೊಂದಿತ್ತಲು. ಆದರೆ ಕಾವೇರಿ ತಪ್ಪಿಯೂ ಇದನ್ನು ಅವಳ ಗಂಡನ ಬಳಿ ಹೇಳ್ತಾ ಇರಲಿಲ್ಲ. ಆಂಡ ಕಾವೇರಿ ತತದ್ಲ ಉಂದೆನು ಅಲ್ನ ಕಂಡನಿಡ ಪನೊಂದಿಜ್ಜಾಂಡು. ಮನೆಯಲ್ಲಿ ಗಲಾಟೆ ಆಗೋದು ಆಕೆಗೆ ಇಷ್ಟ ಇರಲಿಲ್ಲ. ಇಲ್ಲಡ್ ಗಲಾಟೆ ಆಪಿನ ಅಲೆಗ್ ಇಷ್ಟ ಇಜ್ಜಾಂಡು. ಅವಳ ಈ ಗುಣ ನೋಡಿ ಗಂಗಯ್ಯನಿಗೆ ತುಂಬ ಖುಷಿಯಾಯಿತು. ಅಲ್ನ ಈ ಗುಣ ತೂದು ಗಂಗಯ್ಯಗ್ ಬಾರಿ ಖುಷಿಯಾಂಡು. ಮಗನಿಗೆ ಸರಿಯಾದ ಸೊಸೆ ಆರಿಸಿದೆ ಅನ್ನೋ ಹೆಮ್ಮೆ ಅವನಿಗಾಯಿತು. ಮಗಕ್ ಸರಿಯಾಯಿನ ಮರ್ಮಲು ನಾಡಿಯೆ ಪನ್ಪಿ ಪೆರ್ಮೆ ಆಯೆಗಾಂಡು. ಪದಗಳ ಅರ್ಥ Kannada ತುಳು. ವಿಚಾರವನ್ನು ವಿಷಯನ್. ಕಿರಣ್ ಬಳಿ ಕಿರಣಡ. ಹೇಳ್ತಾರೆ ಪನ್ಪೆರು. ನೀವು ಈರು. ಹೇಗೆ ಎಂಚ. ಹೇಳ್ತೀರೋ ಪನ್ಪರು. ಹಾಗೆ ಅಂಚ. ಅಂತ ಪಂದು. ಹೇಳ್ತಾನೆ ಪನ್ಪೆ. ಒಂದು ಒಂಜಿ. ಒಳ್ಳೆ ಎಡ್ಡೆ. ನೋಡಿ ತೂದು. ಹಾಗೂ ಬೊಕ. ಕಾವೇರಿಗೆ ಕಾವೇರಿಗ್. ಮದುವೆ ಮದಿಮೆ. ಮಾಡಿಸ್ತಾರೆ ಮನ್ಪುವೆರು. ಬಂದ ಬತ್ತಿನ. ಸ್ವಲ್ಪ ಒಂತೆ.
ದಿನದಲ್ಲೇ ದಿನೋಟೆ, ಮನೆಗೆ ಇಲ್ಲಗ್, ಹೊಂದಿಕೊಳ್ತಾಳೆ ಹೊಂದೊಂದು ಪೋಪಲು, ಆದರೆ ಆಂಡ. ಮೇಲೆ ಮಿತ್ತು, ಕೋಪ ಬೆಚ್ಚ, ಸಿಗಲಿಲ್ಲ ತಿಕ್ಕಿಜಲು, ಮನಸ್ಸು ಮನಸ್ಸು. ನೋವು ಬೇನೆ, ಆಗೋ ಹಾಗೆ ಆಪಿಲೆಕ್ಕ, ನಡ್ಕೊಳ್ತಾ ಇದ್ಲು ನಡ್ತೊಂದಿತ್ತಲು, ತಪ್ಪಿಯು ತತುದುಲ. ಇದನ್ನು ಉಂದೆನು, ಅವಳ ಅಲ್ನ, ಗಂಡನ ಬಳಿ ಕಂಡನಿಡ, ಹೇಳ್ತಾ ಇರಲಿಲ್ಲ ಪನೊಂದಿಜ್ಜಾಂಡು. ಮನೆಯಲ್ಲಿ ಇಲ್ಲಡು, ಗಲಾಟೆ ಆಗೋದು ಗಲಾಟೆ ಆಪಿನ, ನೋಡಿ ತೂದು, ಮಗನಿಗೆ ಮಗಕ್. ಸರಿಯಾದ ಸರಿಯಾಯಿನ, ಸೊಸೆ ಮರ್ಮಲು, ಹೆಮ್ಮೆ ಪೆರ್ಮೆ, ಅವನಿಗಾಯಿತು ಆಯೆಗಾಂಡು.